ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಗಮನಿಸಬೇಕು, ನಿಮ್ಗೆಲ್ಲ ಡಿ ಜೆ ಸಾಂಗ್ ಅನ್ನ ಹಾಕ್ತಾರೆ. ಹಲೋ ಹಲೋ, ಒಂದು ಈ ಒಂದು ಕಾರ್ಯಕ್ರಮ ನಮಗೆ ನಮ್ಮ ಶಾಲೆಯ ಮಕ್ಕಳಿಗೆ ತುಂಬಾ ಅದ್ಭುತವಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಕನ್ನಡ ಪದ್ಯಗಳನ್ನ ಇಂಗ್ಲಿಷು ಮತ್ತೆ ಹಿಂದಿ ಪೊಯಮ್ಸ್ಗಳನ್ನ ಈ ರೀತಿಯಾಗಿ ಒಂದು ಸಾಂಗ್ ಅನ್ನ ಮಾಡಿ ಹಾಡಿನ ಒಂದು ರೂಪಕದಲ್ಲಿ ವಿದ್ಯಾರ್ಥಿಗಳಿಗೆ ಮನ ಮುಟ್ಟೋ ಹಾಗೆ, ಮನಸ್ಸನ್ನ ಮುಟ್ಟೋ ಹಾಗೆ, ಪ್ರತಿ ಪದ್ಯಗಳನ್ನ ನೆನಪಿಟ್ಕೊಳ್ಳೋ ಹಾಗೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕೌಶಲ್ಯ ಎಲ್ಲ ಮಕ್ಕಳು ಕೂಡ ಈಗ ಪಡ್ಕೊಂಡಿರ್ತಕ್ಕಂಥ ಒಂದು ವಿಶೇಷವಾದ ಒಂದು ಪದ್ಯಗಳನ್ನ ಹಾಡಿನ ರೂಪದಲ್ಲಿ ನೀವು ಕಲ್ತಿದ್ದೀರಾ. ಆ ಒಂದು ಹೇಳ್ಕೊಂಡಿರ್ತಕ್ಕಂಥ ಹಾಡುಗಳು, ಪದ್ಯಗಳು ಏನಿರುತ್ತೆ ಅದನ್ನೆಲ್ಲ ಮೆಮೊರೈಸ್ ಮಾಡ್ತಾ ನೀವು ಕೂಡ ಟ್ಯೂನ್ ಅನ್ನ ಹಾಕ್ಬೋದು. ಅದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಹಾಡುಗಳು ತುಂಬಾ ಚೆನ್ನಾಗಿ ಮೂಡಿ ಬಂತು. ಈ ಒಂದು ಕಾರ್ಯಕ್ರಮವನ್ನ ಅದ್ಭುತವಾಗಿ ನೆರವೇರಿಸಿಕೊಟ್ಟಿದ್ದಾರೆ ಈ ಒಂದು ತಂಡದವರು. ಅವ್ರಿಗೆ ನಮ್ಮ ಶಾಲೆಯ ಪರವಾಗಿ, ಸಂಸ್ಥೆಯ ಪರವಾಗಿ ಅನಂತ ಅನಂತ ಕೋಟಿ ಕೋಟಿ ಧನ್ಯವಾದಗಳನ್ನ ನಾನಿಲ್ಲಿ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೀನಿ. ನಾನು ಕೂಡ ಬಹಳ ಎಂಜಾಯ್ಮೆಂಟ್ ಮಾಡಿದೆ. ಎಸ್ಪೆಷಲಿ ನನಗೆ ಬಹಳ ಇಷ್ಟ ಆಗಿದ್ದು ಹಕ್ಕಿ ಹಾರುತ್ತಿದೆ ನೋಡಿದಿರಾ ಅನ್ನೋ ಸಾಂಗು ಬಹಳ ಇಷ್ಟ ಆಯ್ತು. I am very much thankful to you sir. ತುಂಬಾ ಚೆನ್ನಾಗಿ ಹಾಡಿದ್ರಿ, ನನಗೆ ಬಹಳ ಖುಷಿ ಆಗ್ತಾ ಬಂತು. ಮಕ್ಕಳು ಕೂಡ ಬಹಳ ಎಂಜಾಯ್ಮೆಂಟ್ ಮಾಡ್ಕೊಳ್ತಾ ಬಂದ್ರು. ಆ ಪದ್ಯ I think ನಿಮ್ಮ ಎಸ್ ಎಸ್ ಎಲ್ ಸಿಗೆ ತುಂಬಾ ಇಂಪಾರ್ಟೆಂಟ್ ಅಂತ ನಾನು ಭಾವಿಸ್ತೀನಿ. ಮೋಸ್ಟ್ಲಿ ಟೀಚರ್ಸ್ಗಳು ನಿಮಗೆ ಮಾಡಿರ್ತಾರೆ, ಇವಾಗ ಎಕ್ಸ್ಟ್ರಾ ನಿಮಗೆ ತುಂಬಾ ಚೆನ್ನಾಗಿ ಕಲಿಸಿದ್ದಾರೆ. ಹಾಗಾಗಿ ಇದೊಂದು ವಿಶೇಷವಾಗಿರ್ತಕ್ಕಂಥ ಕೌಶಲ್ಯ. ಎಲ್ಲ ಮಕ್ಕಳಿಗೂ ಒಳ್ಳೇದಾಗ್ಲಿ. ಇಲ್ಲಿ ಕಲಿಸ್ಕೊಟ್ಟಿರ್ತಕ್ಕಂಥ ಗುರುಗಳು ಅಂತಾನೆ ನಾನು ಕರಿತೀನಿ. ಒಳ್ಳೇದಾಗ್ಲಿ ಸರ್. ಆ ಎಲ್ರಿಗೂ ಭಗವಂತರು ಒಳ್ಳೇದ್ ಮಾಡ್ಲಿ. Thank you, thank you very much.